ಓ, ಏನಿವಳ ವಯಸ್ಸು, ಏನಿವಳ ರೂಪ, ರೂಪಕ್ಕೆ ತಕ್ಕ ಯೌವನ, ಯೌವನ ತಕ್ಕ ರೂಪ. ಇಂಥ ಹೆಣ್ಣನ್ನು ನನ್ನ ಜೊತೆಯಾಗಿ ಬಂದರೆ ನನ್ನ ಬಾಳಿಕೆ ವಿನಿಯನದೇ ಇಲ್ಲ. ಹಲೋ, ಇದು ನಾನು ಬಯಸಿದ ಬಸವರಾಜನ ತಂಗಿ ಶಕುಂತಲ. ರೋಗಿ ಬಯಸಿದ್ದು ಹಾಲು ಅಣ್ಣ, ಡಾಕ್ಟರ್ ಹೇಳಿದ್ದು ಹಾಲು ಅಣ್ಣ. ಇಂದು ಈ ಹೆಣ್ಣನ್ನು ನಾನು ಅನುಭವಿಸಲೇಬೇಕು. ಹಲೋ ಮೇಡಮ್, ತಮ್ಮ ಹೆಸರು ಏನಂತ?
ಒಂದು ಹೆಣ್ಣಿನ ಜೊತೆ ಮಾತನಾಡೋದಕ್ಕೆ ನಿನಗೆ ಭಯ ಆಗೋದಿಲ್ವಾ?
ಭಯ? ಭಯ ಎಂಬುದು ಈ ಪ್ರಕಾಶನ ಸುತ್ತು ಸಹಿತ ಸುಳಿಯಲಾರದು. ಅಂದಾಗ ನಿನ್ನಂತ ಹೆಣ್ಣಿನ ನೋಡಿದ್ರೆ ಭಯ ಎಂಬುದು ಬಲು ದೂರ ಹೋಯಿತು. ಇವತ್ತು ನನ್ನ ಕಾಮದೇವ ಹೇಳುತ್ತಿದ್ದಾನೆ, ನಿನ್ನನ್ನು ಬೇಗ ಬಿಗಿದಪ್ಪಿಕೋ ಅಂತ.
ಒಂದು ಹೆಣ್ಣಿನ ಜೊತೆ ಈ ರೀತಿ ಮಾತನಾಡ್ತಾ ಇದೆಯಲ್ಲ, ನಿನ್ನ ಸಿರಿತನದಿಂದ, ನಿನ್ನ ಸಿರಿತನಕ್ಕೆ ಸೊಕ್ಕಿನಿಂದ ಬೆಂಕಿ ಹಚ್ಚಿಕೊಂಡು ಹೋಗು.
ಏನಂದ್ಲೇ ಬಣ್ಣದ ಭಾರಂಗಿ, ಇಡೀ ಊರಿಗೆ ಆಕರ್ಭ ಶ್ರೀಮಂತನಾಗಿ ಮೆರಿಬೇಕಂತ ಈ ಪ್ರಕಾಶ್ ಡಾಕ್ಟರ್ ಇರುವಾಗ ನನ್ನ ಶ್ರೀಮಂತಿಗೆ ಬೆಂಕಿ ಹಸ್ತನಂತ ಹೇಳ್ತಾ ಇದೆಯಲ್ಲ. ಏ, ದೊಡ್ಡನ್ಯಾಗ ದೊಡ್ಡವ ಈ ಪ್ರಕಾಶ್ ಡಾಕ್ಟ್ರ, ದೌಲತ್ನ್ಯಾಗ ದೊಡ್ಡವ ಈ ಪ್ರಕಾಶ್ ಡಾಕ್ಟ್ರ, ಸೊಕ್ಕಿನ್ಯಾಗ ದೊಡ್ಡವ ಈ ಪ್ರಕಾಶ್ ಡಾಕ್ಟರ. ಅಂದಾಗ ನನ್ನ ಶ್ರೀಮಂತಿಗೆ ಬೆಂಕಿ ಹಸ್ತ ಅಂತ ಹೇಳ್ತಾ ಇದ್ದಲ್ಲ. ಏ, ನಿನ್ನ ಅಣ್ಣನ ನೌಕರಿಗಾಗಿ 1 ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದೇನೆ. ಇದು ಅಲ್ಲದೆ ಬಡ್ಡಿ ಸಮೇತ ಸೇರಿಸಿ 1,50,000 ರೂಪಾಯಿ ಆಗಿದೆ. ಏ ಹೆಣ್ಣೆ, ಅದಕ್ಕಾದ್ರೂ ನೀ ನನ್ನವಳಾಗಲೇಬೇಕಲ್ಲ.
ಏನು, ನಮ್ಮ ಅಣ್ಣನಿಗೆ ಹಣ ಕೊಟ್ಟಿದಿ ಅಂತ ನಾನು ಮೈ ಮಾರ್ಕೊಳ್ಳೋದಕ್ಕಾಗದ? ಛೇ! ಇದು ನಮ್ಮ ಮನೆತನದಲ್ಲಿ ನಮ್ಮ ತಂದೆ ತಾಯಿ ಯಾವತ್ತು ಬೆಳೆಸಿಲ್ಲ. ನಾನು ಮಾನವಂತರ ಮನೆತನದ ಮಗಳು. ಯಾವತ್ತು ನಮ್ಮ ಮನೆತನದ ಮಾನ ಯಾವತ್ತು ಕಳೆಯೋದು ಇಲ್ಲ. ನೋಡು ಪ್ರಕಾಶ್, ನೀವೊಬ್ಬ ಡಾಕ್ಟರ್, ನೀನು ಎಲ್ಲ ತಿಳಿದವನು. ಇಂದಿಲ್ಲ ನಾಳೆ ನಮ್ಮ ಅಣ್ಣ ನಿನ್ನ ಹಣ ಕೊಟ್ಟು ಋಣಮುಕ್ತವನು ಆಗುತ್ತಾನೆ.
ಸವಾಶ್ ಎಣ್ಣೆ ಸವಾಶ್.
ಏನಂದೆ ಚಿನ್ನ? ನಿನ್ನ ಅಣ್ಣ ಇಂದಿಲ್ಲ ನಾಳೆ ಸಾಲ ಕೊಟ್ಟು ಋಣ ಮುಕ್ತ ಅಂತ ನಿನ್ನ ಮಾತು ಸತ್ಯ. ಆದ್ರೆ ಆ ಮಾತಿಗೆ ನಾನು ಒಂದು ಮಾತು ಹೇಳ್ತೇನೆ ಕೇಳು. ಹಣ್ಣು ಗಿಡದಾಗಿದ್ದಲೇ ಮನುಷ್ಯರಿಗೆ ತಿಂದರೆ ರುಚಿಯಾಗಿ ಹತ್ತುತ್ತದೆ. ತೆಳಗ ಬಿದ್ದ ತಿಂದ ಮೇಲೆ ಮನುಷ್ಯನಿಗೆ ಎಂದು ರುಚಿ ಹತ್ತಲ್ಲ. ನೀನು ವಯಸ್ಸಿಗೆ ಬಂದಿದ್ಯಾ, ಅದಕ್ಕಾಗಿ ನಿನ್ನಂತ ಹೆಣ್ಣನ್ನು ನಾನು ಅನುಭವಿಸಬೇಕಂತ ಹುಟ್ಟಿರುವನು. ಏನಂದೆ? ಮಾನವಂತರ ಮಣಿತನಲ್ಲಿ ಹುಟ್ಟಿದ ಹೆಣ್ಣಂತ ಹೇಳ್ತಾ ಇದೆಯಲ್ಲ, ಏಯ್, ನಿನ್ನಂತ ಮಾನವಂತರ ಮಣಿತನ ಹುಟ್ಟಿದ ಹೆಣ್ಣುಗಳಿಗೆ ಒಂದು ಇತಿಹಾಸ ಹೇಳುತ್ತೇನೆ ಕೇಳ್ಕೋ. ಮಾನವಂತರ ಮಣಿತನ ಹುಟ್ಟಿದ ಹೆಣ್ಣು ಈಗಿನ ಕಾಲದಲ್ಲಿ ತವರು ಮನೆಯಲ್ಲಿ ಮಿಂಡನ ಮಾಡಿಕೊಂಡು ಒಂದು ಗಂಡನ ಮನೆಯವರು ಕರೀಲಕ್ಕ ಬಂದಾಗ ನನ್ನ ಗೆಳತಿಗೆ ಭೇಟಿಯಾಗಿ ಬರುತ್ತೇನೆ ಅಂತ ಹೇಳಿ ಹೋಗಿ ಮಿಂಡನ ಕರೆದುಕೊಂಡು ಬಿಗಿದಪ್ಪಿಕೊಂಡು ಬಂದು ಗಂಡನ ಮುಂದೆ ತಾಳಿ ತಾಳಿ ಕಟ್ಟಿದ ಗಂಡನ ಕೈ ಹಿಡಿದು ತಲೆ ತುಂಬ ಸೆರಗ ಹೊತ್ತುಕೊಂಡು ಹಣೆ ಮುಂದೆ ವಿಭೂತಿ ಹಚ್ಕೊಂಡು ಗಂಡನ ಪಾದ ಮುಟ್ಟಿ ಆಶೀರ್ವಾದ ತೋಳ ನಿನ್ನಂತ ಹೆಣ್ಣುಗಳಷ್ಟಿಲ್ಲ ನಿನ್ನಂತ ಮಾನವಂತರ ಮಣಿತನದಲ್ಲಿ. ಅಂದ ಮೇಗೆ ನಿನ್ನಂತ ಹೆಣ್ಣನ್ನು ಹೇಗೆ ನಾನು ಮಾತ್ರ ಬಿಡಲಾರೆ.
ಪ್ರಕಾಶ್, ಒಂದು ಒಂಟಿ ಹೆಣ್ಣು ಸಿಕ್ಕಿದಾಳಂತ ಈ ತರ ಮಾತನಾಡ್ತಾ ಇದೀಯಲ್ಲ, ಈ ಸಮಾಜದಲ್ಲಿ ನನ್ನಂತ ಗರ್ತಿಯರು ಒಂದು ಸಲ ಎದ್ದಿದ್ರೆ ಕಾಲನ್ನು ಚಪ್ಪಲಿ ಕೈಗೆ ಬರ್ತದೆ ಎತ್ತಲ.
<laughs> ನಿನ್ನಂತ ಹೆಣ್ಣು ಕೆಣಕಿದರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರ್ತಾ ಅಂತ ಹೇಳ್ತಾ ಇದ್ದಾಳ.
ಹೌದು.
ಏಯ್! ನಾನು ಮನಸ್ಸು ಮಾಡಿದರೆ ನಿನ್ನಂತ 10 ಹೆಣ್ಣುಗಳನ್ನು ತಂದು ಸಾಲಾಗಿ ನಿಲ್ಲಿಸುವ ಶಕ್ತಿ ಈ ಪ್ರಕಾಶ್ ಡಾಕ್ಟರ್ನಲ್ಲಿದೆ. ಅಂದಾಗ ನೀನು ಒಂದು ಸಣ್ಣ ಬಡತನ ಮನೆ ಹುಟ್ಟಿದ ಹೆಣ್ಣು ನೀನು. ನೋಡು ಶಕುಂತಲ, ಒಂದು ಮಾತು ಹೇಳ್ತೀನಿ ಕೇಳು. ಗಂಡಿಗೆ ಚಟ ಇರಬಾರದು, ಹೆಣ್ಣಿಗೆ ಹಠ ಇರಬಾರದು. ಇವತ್ತು ನೀನು ನನ್ನ ಒಪ್ಪಿ ಒಕ್ಕೊಂಡು ಬಂದರೆ ಏ ನನ್ನ ಶ್ರೀಮಂತನ ಮಂಚದ ಮ್ಯಾಕಿ ರಾಣಿ ಹಂಗೆ ನೋಡ್ಕೋತೀಯನ ಚಿನ್ನ?
ನೋಡಿ ಪ್ರಕಾಶ್, ನಮ್ಮಂತ ಬಡವರಿಗೆ ಈ ಪ್ರೀತಿ ಪ್ರೇಮ ಅನ್ನೋದು ಯಾವುದು ಹೋಲಿಕೆ ಆಗೋದಿಲ್ಲ. ದಯವಿಟ್ಟು ನನ್ನನ್ನು ಈ ದಾರಿಯನ್ನು
ಎಲ್ಲ ಚಿನ್ನ, ಒಂದು ಸಾರಿ ಈ ಪ್ರಕಾಶ್ ಡಾಕ್ಟರ್ ಒಂದು ಹೆಣ್ಣಿನ ಮೇಲೆ ಕಣ್ಣು ಹಾಕಿದ್ರೆ ಎಂದಿಗೂ ಬಿಟ್ಟಿಲ್ಲ. ಜೀವನದಲ್ಲಿ ನೂರಾರು ಹೆಣ್ಣುಗಳನ್ನು ಬಂದರು ಎಂದು ಕಣ್ಣೆತ್ತಿ ನೋಡಿಲ್ಲ ಈ ಪ್ರಕಾಶ್ ಡಾಕ್ಟರ್ ಅಂದ ಮ್ಯಾಗೆ. ಏಕೆ ಚಿನ್ನ, ನಾನು ಒಂದು ಕೊನೆ ನಿರ್ಧಾರ ಮಾಡಿದ್ದೀನಿ. ಜೀವನದಲ್ಲಿ ಮದುವೆ ಆದ್ರೆ ನಿನ್ನನೇ ಮದುವೆ ಆಗಬೇಕಂತ ಮಾಡಿದ್ದೀನಿ. ಅದಕ್ಕಾಗಿ ನೀನು ನನ್ನ ಲಗ್ನ ಆಗ್ಲೇಬೇಕು.
ಪ್ರಕಾಶ್, ನೀವು ಶ್ರೀಮಂತರು, ನಾವು ಬಡವರು. ಇದಕ್ಕೆ ನಮ್ಮ ತಂದೆಯವರು ಆಗ್ಲಿ ನಮ್ಮ ಅಣ್ಣನಂದವರು ಆಗಲಿ ಯಾರು ಒಪ್ಪೋದಿಲ್ಲ. ದಯವಿಟ್ಟು ಈ ಮದುವೆಯನ್ನು ಇಲ್ಲಿಗೆ ನಿಲ್ಲಿಸಿಬಿಡಿ. ದಯವಿಟ್ಟು ನನಗೆ ದಾರಿ ಬಿಡಿ, ನಾನು ಹೋಗ್ತೀನಿ.
ಶಕುಂತಲ, ಮದುವೆಗೆ ಒಪ್ಪಿಕೊಳ್ಳೋದು ನಿನ್ನ ಕೆಲಸ. ನಿನ್ನ ತಂದೆ ಹಾಗೂ ಅಣ್ಣನನ್ನು ಒಪ್ಪಿಕೊಳ್ಳಿಸುವುದು ನನ್ನ ಕೆಲಸ. ಅದಕ್ಕಾಗಿ ನಿನಗೆ ಒಂದೇ ಒಂದು ಕೊನೆ ಮಾತು ಹೇಳಬೇಕಂದ್ರೆ, ನಿನ್ನ ಮದುವೆ ಜೀವನದಲ್ಲಿ ಮದುವೆ ಆದ್ರೆ ನಿನ್ನನೇ ಆಗ್ತಾನಂತ ನನ್ನ ಹೆತ್ತ ತಂದೆ ತಾಯಿಗಳ ಮೇಲೆ ಆಣಿ ಮಾಡಿ ಹೇಳುತ್ತೇನೆ ಚಿನ್ನ. ಈಗಾದ್ರೂ ನನ್ನ ಮಾತಿನ ಮೇಲೆ ನಂಬಿಕೆ ಬೈತ?
ಆಯ್ತು ಪ್ರಕಾಶ್, ನೀವು ಇಷ್ಟೊಂದು ನನ್ನ ಮೇಲೆ ಪ್ರೀತಿ ಇದೆ ಅಂದ್ಮೇಲೆ ನಾನು ನಿಮ್ಮನ್ನು ಮನಸಾರೆ ಇಷ್ಟಪಡ್ತಾ ಇದ್ದೀನಿ. ಪ್ರಕಾಶ್ ನೋಡಿ, ನನ್ನನ್ನು ಪ್ರೀತಿ ಮಾಡ್ತೀನಂತ ಹೇಳಿ ನಡು ನೀರಿನಲ್ಲಿ ಕೈ ಕೊಟ್ಟು ಹೋಗಬಾರ್ದು.
ಶಕುಂತಲ, ಒಂದು ಸಾರಿ ಮಾತು ಕೊಟ್ಟರೆ ಮುಗಿದೋಯ್ತು ಈ ಪ್ರಕಾಶನ ಮಾತು. ನೀನು ಜೀವಂತ ಭೂಮಿ ಮ್ಯಾಗ ಇರುವವರೆಗೂ ನಾನ್ ನಿನ್ನ ಕೈ ಬಿಡಲ್ಲ ಅಂತ ಆಣಿ ಮಾಡ್ತೀನಿ ಚಿನ್ನ. ಈಗಾದ್ರೂ ನನ್ನ ಮಾತಿನ ಮೇಲೆ ನಂಬಿಕೆ ಬೈತಲ್ಲ?
ಆಯ್ತು ಪ್ರಕಾಶ್, ನಿಮ್ಮ ಮಾತಿನ ಮೇಲೆ ನನಗೆ ನಂಬಿಕೆ ಇದೆ.
ಹಾಗಾದ್ರೆ ಮತ್ತೆ ಚಿನ್ನ, ಹೊರಬೀಳಲಿ ನಿನ್ನ ಮಧುರವಾದ ಕಂಠದಿಂದ ಒಂದು ಇಂಪಾದ ಗೀತೆಯೊಂದಿಗೆ.
ಆಯ್ತು ನನ್ನ ಪ್ರಿಯತಮ.
ಕವಿ ಕಾಳಿದಾಸನ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ.